Hi friends, welcome to KPS Properties in Mysuru. ಎಲ್ರಿಗೂ ಆಯುಧ ಪೂಜಾ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇದು ನಾನು ನಿಮಗೆ 20-30 duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ ಮೂಡ ಅಪ್ರೂವ್ಡ್ ಬರುತ್ತೆ. West facing site, north door ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ನೋಡಿ, ನಿಮಗೆ 3 BHK ಬರುತ್ತೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಆಲ್ ಟೀಕ್ ಇದೆ, ಹಾಗೆ ಗ್ರಾನೈಟ್ ಫ್ಲೋರಿಂಗ್ ಇದೆ. ನಿಮಗೆ ಎದುರುಗಡೆ ಪಾರ್ಕ್ ಕೂಡ ಬರುತ್ತೆ. ಇದು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ರೀತಿ ರೂಮ್ ಮಾಡಿದ್ದಾರೆ, ನಿಮ್ಮದೇನಾದ್ರು ವೆಸ್ಟ್ ಫೇಸ್ ಇದ್ದರೆ ಯಾವ ಥರ ಪ್ಲ್ಯಾನ್ ಮಾಡ್ಬೋದು, ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟು ಮಾಡಿ ದಯವಿಟ್ಟು. ಹಾಗೆ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಟ್ಬಿಟ್ಟು ಪಕ್ಕದಲ್ಲಿ ಹೈಪ್ ಅಂತ ಬರುತ್ತೆ, ಹೈಪ್ ಮಾಡಿ ದಯವಿಟ್ಟು. ನೋಡಿ, ನಿಮಗೆ ಫೋರ್ ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಫೋರ್ ವೀಲರ್ ಔಟ್ ಸೈಡ್ ನಿಲ್ಸ್ಕೋಬೋದು, ಎದುರುಗಡೆ ಪಾರ್ಕ್ ಇರೋದ್ರಿಂದ ಅಲ್ಲೂ ಕೂಡ ನಿಲ್ಸ್ಕೋಬೋದು. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪಾರ್ಕ್ನ ತೋರಿಸ್ತೀನಿ ಒಳಗಡೆ ಹೋಗ್ಬಿಟ್ಟು. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಇಂಡಿಪೆಂಡೆಂಟ್ ಬೋರ್ವೆಲ್ ಇದೆ. ಹಾಗೆ ನಿಮಗೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. 20-30ಲಿ ನಿಮಗೆ ವೆಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಬರುತ್ತೆ. ಒಳಗಡೆ ನಿಮಗೆ ಎರಡು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಪಾರ್ಕಿಂಗ್ ಸ್ಪೇಸ್ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಟೂ ವೀಲರ್ಗೆ, ಯಾಕೆಂದರೆ ನಿಮಗೆ ಎದುರುಗಡೆ ಮೂಡ ಪಾರ್ಕ್ ಇರೋದ್ರಿಂದ ನಿಮಗೆ ಪಾರ್ಕಿಂಗ್ ಸ್ಪೇಸ್ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಬೋರ್ ಕನೆಕ್ಷನ್ ಡೈರೆಕ್ಟಾಗಿ ಇಲ್ಲಿ ಟ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಬೋರ್ ಇದೆ, ಬ್ಯಾಕ್ ಸೈಡು ಸಂಪ್ ಇದೆ. ಇದು ಮನೆ ಯಾವ ರೀತಿ ಇದೆ, ಯಾವ ರೀತಿ ಮೆಟೀರಿಯಲ್ ಹಾಕಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮ್ಮದು ಏನಾರ ವೆಸ್ಟ್ ಫೇಸಿಂಗ್ ಇದ್ದರೆ ಯಾವ ಥರ ನೀವು ಪ್ಲ್ಯಾನ್ ಮಾಡಿ ಕಟ್ಬೋದು ಅದನ್ನು ನೀವು ನೋಡ್ತಾ ಹೋಗಿ. ಏಕೆಂದರೆ ಸುಮಾರು ಜನ ಹೇಳ್ತಾರೆ, ಇವನೇನೋ ಹೇಳ್ತಾನಪ್ಪ, ಇವನು ವೀಡಿಯೋ ಯಾಕೆ ನೋಡಬೇಕು ಅಂತ ಕೆಲವರು ಜನ ಹೇಳ್ತಾರೆ. ಇನ್ನು ಕೆಲವು ಜನ ಫೋನ್ ಮಾಡಿ, ಸರ್ ವೀಡಿಯೋ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇದೇ ರೀತಿ ವೀಡಿಯೋಗಳು ಮಾಡಿ ಅಂತ ಹೇಳ್ತಾರೆ. ನಾನು ಇದು ಮುಂದೆ ಮಾತಾಡ್ತಾ ಹೋಗ್ತೀನಿ, ಏಕೆಂತಂದರೆ ವಿಡಿಯೋದಲ್ಲಿ ಇದನ್ನೆಲ್ಲ ಹೇಳ್ತಾ ಹೋದರೆ ನಿಮಗೂ ಬೇಜಾರಾಗುತ್ತೆ. ನೋಡಿ, ಇದು ನಾರ್ತ್ ಫೇಸಿಂಗು ಡೋರ್ ಮಾಡಿದ್ದಾರೆ. ಮೇನ್ ಡೋರು ನಾರ್ತ್ಗಿದೆ, ಸೈಟು ವೆಸ್ಟ್ಗಿದೆ. ಮೇನ್ ಡೋರ್ ಟೀಕು, ಅಂದರೆ ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ. ನಾರ್ಮಲಾಗಿ ನಾವು ಮೇನ್ ಡೋರ್ ಟೀಕ್ ಅಂತ ಹೇಳ್ತಾ ಇರ್ತೀವಿ, ಹಾಗಾಗಿ ಹೇಳಿದ್ದೀನಿ. ನೋಡಿ, ಗ್ರಾನೈಟ್ ಫ್ಲೋರಿಂಗ್ ಇದೆ. ನಾವು ಒಳಗಡೆ ಎಂಟ್ರಿ ಆಗ್ಬಿಡ್ತೀನಿ ಇವಾಗ. ಒಳಗಡೆ ಎಂಟ್ರಿ ಆದರೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಮೇನ್ ಡೋರು. ಇದ್ರ ಹಿಂದ್ಗಡೆಯಿಂದ ನಿಮಗೆ ಇನ್ನೊಂದು ಡೋರ್ ಕಾಣ್ತಾ ಇರ್ಬೋದು, ಅದು ನಿಮಗೆ ಜನರಲ್ ಟಾಯ್ಲೆಟ್ ಬರುತ್ತೆ. ಪಕ್ಕಾ ವಾಸ್ತು ಇದೆ. ಹಾಗಾಗಿ ವಾಸ್ತು ನೋಡೋರು ಈ ಪೂರ್ತಿ ಮನೆನ ನೋಡಿ. ಏಕೆಂದರೆ ವಿಶಾಲವಾದ ಹಾಲು 20-30ಲಿ ಈ ಥರ ಬರುತ್ತೆ. ಅಂದರೆ 20-32 ಇದೆ ಮೆಜರ್ಮೆಂಟು, ಅದಕ್ಕೆ ಸ್ವಲ್ಪ ನಿಮಗೆ ಸ್ಪೇಸಸ್ ಕಾಣ್ತಾ ಇದೆ. POP fall ceiling ಕೂಡ ಮಾಡಿದ್ದಾರೆ. ಹಾಗೆ ನಿಮಗೆ ಪೇಂಟ್ ಕೂಡ ಸ್ಕ್ರ್ಯಾಚ್ ಪೇಂಟ್ ಮಾಡಿದ್ದಾರೆ.
ನಿಮಗೆ ಪೂಜಾ ರೂಮ್ ಕೂಡ ಇಲ್ಲಿ ನೀವು ನೋಡ್ಬೋದು. ಪೂಜಾ ರೂಮು ನಾರ್ತ್ ಮಾಡಿದ್ದಾರೆ. ಪಕ್ಕದಲ್ಲಿ ಬೆಡ್ರೂಮ್ ಇದೆ, ಅದಕ್ಕೆ ನಾನು ಆಮೇಲೆ ಹೋಗ್ತೀನಿ. ಈಗ ಕಿಚನ್ ತೋರಿಸ್ತೀನಿ. ಓಪನ್ ಕಿಚನ್ ಇದೆ, ನೀವು ನೋಡ್ತಿರ್ಬೋದು ಓಪನ್ ಕಿಚನ್ನು. ಹಾಗೆ ನಿಮಗೆ ಹಿಂದೆ ಯುಟಿಲಿಟಿ ಕೂಡ ಡೋರ್ ನೋಡ್ತಿರ್ಬೋದು ನೀವು. ಸಿಲಿಂಡರ್ ಲೈನ್ ಕೂಡ ಪೈಪ್ ಲೈನ್ ಮಾಡಿದ್ದಾರೆ. ಅಂದರೆ ಇನ್ ಫ್ಯೂಚರ್ ನಿಮಗೆ ಮೀಟ್ರ್ ಬರುತ್ತೆ ಸಿಲಿಂಡ್ರದು, ಹಾಗಾಗಿ ಪೈಪ್ ಲೈನ್ ಮಾಡಿದ್ದಾರೆ. ಆಚೆನೇ ನಿಮಗೆ ಮೀಟ್ರು ಫಿಕ್ಸ್ ಮಾಡ್ಕೋಬೋದು ಪೈಪ್ ಲೈನ್ ಮಾಡಿದರೆ. ಇಲ್ಲಿ ನಿಮಗೆ ಫ್ರಿಜ್ ಪಾಯಿಂಟ್ ಮಾಡಿದ್ದಾರೆ. ಹಾಗೆ ಸ್ಟೇರ್ ಕೇಸ್ ಕೆಳಗಡೆ ನಿಮಗೆ UPS point ಮಾಡಿದ್ದಾರೆ. ಆವಾಗಲೇ ನಾನು ನಿಮ್ಗೆ ಹೇಳ್ತಿದ್ದೆ, ಕೆಲವೊಬ್ಬರು ಸರ್ ನೀಟಾಗಿ ವೀಡಿಯೋ ಮಾಡ್ತೀರಾ ಸರ್ ಅಂತ ಕೆಲವೊಬ್ಬರು ಫೋನ್ ಮಾಡಿ ಕೂಡ ಹೇಳ್ತಾರೆ. ಹಾಗೆ ಮನೆ ನೋಡೋಕೆ ಬಂದಾಗಲೂ ಕೂಡ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾಯಿದ್ದೀರಾ ಸರ್ ಅಂತ ಅಂದ್ಬಿಟ್ಟು. ನಿಮ್ದೆಲ್ಲರದು ಆಶೀರ್ವಾದ ಇದೇ ಥರ ಇರಲಿ ನನಗೆ. ಯಾಕೆಂತಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆಯವರು ಒಳ್ಳೇದು ಮಾಡಿದಾಗ ಒಳ್ಳೇದು ಅಂದ್ಕೊಂಡು ಮುಂದೆ ಹೋಗಬೇಕು. ನೋಡಿ, ಇದು ಸಿಲಿಂಡರ್ ಲೈನು. ಹಂಗೆ ಹೇಳೋರು ಇದ್ದಾಗಲೇ ನಾವು ಬೆಳೆಯೋದಕ್ಕೆ ಸಾಧ್ಯ. ನೋಡಿ, ಇದು ಸಂಪು, ಈಶಾನ್ಯ ಮೂಲೆಯಲ್ಲಿ ಸಂಪಿದೆ. ಹಾಗೆ ಹಿಂದೆ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಹಾಗೆ ಇವಾಗ ನಾವು ರೂಮ್ಗೆ ಹೋಗೋಣ. ರೂಮಲ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಏಕೆಂದರೆ ನಿಮಗೆ ಕೆಳಗಡೆ ರೂಮು ಅಪ್ಪ ಅಮ್ಮ ಆಗ್ಬೋದು, ಹಾಗೆ ವಯಸ್ಸಾದವ್ರು ಯಾರೇ ಇದ್ರೂ ಕೂಡ ಯೂಸ್ ಮಾಡ್ಬೋದು. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಮಂಡಿ ನೋವು ಯಾರಿಗೆ ತಾನೇ ಇರಲ್ಲ ಹೇಳಿ. 35 ವರ್ಷ 40 ವರ್ಷ ಆಗ್ತಿದ್ದಂಗೆ ಮಂಡಿ ನೋವು ಅಂತ ಹೇಳ್ತಾರೆ. ಹಾಗಾಗಿ ಕೆಳಗಡೆ ಒಂದು ರೂಮು ಮಾಡಿರ್ತಾರೆ. ನೋಡಿ, ನಿಮಗೆ ವಾರ್ಡ್ರೋಬ್ಸ್ ಕೂಡ ಮಾಡಿದ್ದಾರೆ. ಹಾಗೆ POP false ceiling ಕೂಡ ಮಾಡಿದ್ದಾರೆ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ ಅನ್ಕೊಳ್ಳಿ, ಏನೋ ಬ್ರದರ್ ಅನ್ಕೊಳ್ಳಿ, ಏನೋ ಒಂದು ರಿಕ್ವೆಸ್ಟ್ ಇದು. ಯಾಕೆಂದರೆ ಇಷ್ಟು ಕೇಳಿ ಕೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ಯಾಕೆಂದರೆ ಸಬ್ಸ್ಕ್ರೈಬ್ ಬರಲಿ ಅಂತ. ಕೆಲವೊಬ್ಬರು ಮರ್ತಿರ್ತೀರ, ಹಾಗಾಗಿ ಕೇಳ್ತಾ ಇರ್ತೀನಿ ಮಧ್ಯ ಮಧ್ಯ, ಬೇಜಾರು ಮಾಡ್ಕೊಬೇಡಿ. ನೋಡಿ, ಇಲ್ಲಿ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಫಸ್ಟ್ ಫ್ಲೋರ್ಲಿ ನಿಮಗೆ ಒಂದು small hall, dining sorry small hall ಇದೆ. ಹಾಗೆ ಸ್ಟಡಿ ಟೇಬಲ್ ಕೂಡ ಇದೆ. ಇದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದಲ್ಲಿ ಲೈಕ್ ಕೊಟ್ಬಿಟ್ಟು ಹೈಪ್ ಮಾಡಿ, ಹೈಪ್ ಮಾಡೋದು ಮರಿಬೇಡಿ. ನೋಡಿ, ಮೇಲ್ಗಡೆ ಬಂದರೆ ಇಲ್ಲಿ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ, ತೋರಿಸ್ತೀನಿ. ಮೊದಲು ನಾನು ಈ ಸ್ಟಡಿ ಟೇಬಲ್ನ ತೋರಿಸ್ತೀನಿ. ಇದು ಬಂದರೆ ಒಂದು ಸ್ಮಾಲ್ ಹಾಲು, ಹಾಗೆ ಸ್ಟಡಿ ಟೇಬಲ್ ಕೂಡ ಮಾಡಿದ್ದಾರೆ. ಇಲ್ಲಿ ಬಾಲ್ಕನಿ ಇದೆ, ಬಾಲ್ಕನಿ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಎದುರುಗಡೆ ಪಾರ್ಕ್ ಇದೆ, ಇಲ್ಲಿ ಬಾಲ್ಕನಿ ಬರುತ್ತೆ. ಮೇಲ್ಗಡೆ ಎರಡು ಬೆಡ್ರೂಮ್ಗೂ ಕೂಡ ಅಟ್ಯಾಚ್ ಇದೆ.
ನೋಡಿ, ಅದು ಒಂದು ಬೆಡ್ರೂಮು, ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಇದು ನಿಮಗೆ ಸ್ಪೇಸಸ್ ಆಗಿದೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಅಷ್ಟು ಸ್ಪೇಸ್ ಇದೆ, ವಿತ್ ಅಟ್ಯಾಚ್ ಇದೆ. POP ಕೂಡ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ 75 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಕೂತಿ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಮ ಟ್ರಾನ್ಸಾಕ್ಷನ್ ಯಾವ ರೀತಿ ಇದೆ ಅದರ ಮೇಲೆ ಪ್ರಾಪರ್ಟಿದು ಪ್ರೈಸು ಡಿಪೆಂಡ್ ಆಗುತ್ತೆ. ಯಾಕೆಂದರೆ ಕೆಲವೊಬ್ಬರು ಸರ್ ನಮಗೆ 90% ಲೋನ್ ಬೇಕು ಅಂತ ಕೇಳ್ತಾರೆ. ಆವಾಗ ಅದು ನಿಮಗೆ ಮಾತುಕತೆ ಮಾಡಿದಾಗಲೇ ನಿಮಗೆ ಗೊತ್ತಾಗೋದು. 90% ಲೋನು ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಅವಾಗ ಏನಾಗುತ್ತೆ, ನಿಮಗೆ ಅಷ್ಟಕ್ಕೂ ರಿಜಿಸ್ಟರ್ ಮಾಡಬೇಕು, 90% ಕೊಡಬೇಕು ಲೋನ್ ಅಂತಂದರೆ ಅಷ್ಟಕ್ಕೂ ರಿಜಿಸ್ಟರ್ ಮಾಡಬೇಕು. ಅವಾಗ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಬರುತ್ತೆ, ಮತ್ತು ನಿಮ್ಗೆ ಏನಾಗುತ್ತೆ, ಓನರ್ಗೆ TDS ಬರುತ್ತೆ. ಇದೆಲ್ಲ ಕಮ್ಯುನಿಕೇಷನ್ ಇರುತ್ತೆ. ಇದು ನಿಮಗೆ ಮೂರನೇ ಬೆಡ್ರೂಮು, ಇದಕ್ಕೂ ಕೂಡ POP ಮಾಡಿದ್ದಾರೆ. ಹಾಗೆ ಇದಕ್ಕೂ ಕೂಡ ಅಟ್ಯಾಚ್ ಇದೆ. ನೀವು ನೋಡ್ತಿರ್ಬೋದು ಈ ಮನೆದು ನಿಮಗೆ ಪಾಲಿಶು ಏನಪ್ಪ ಈ ಥರ ಪಾಲಿಶ್ ಇದೆ ಅಂತ. ಇದು ಬಂದು ನಿಮಗೆ ಮಿಷಿನ್ದು ಪಾಲಿಶ್ ಇರುತ್ತೆ, ಅಂದರೆ ನಿಮಗೆ ಮ್ಯಾಟ್ ಫಿನಿಶಿಂಗ್ ಬರುತ್ತೆ ಮಿಷಿನಲ್ಲಿ ಮಾಡಿದ್ರೆ. ವಾರ್ಡ್ರೋಬ್ಸು ಹಾಗೆ ಇಲ್ಲಿ ನಿಮಗೆ ಅಟ್ಯಾಚ್ ಇದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. ಇದು ಕೂಡ ಅಟ್ಯಾಚು, ವೆಸ್ಟರ್ನ್ ಕಮೋಡು. ನಿಮಗೆ ನಾನು ಜನರಲ್ ಟಾಯ್ಲೆಟ್ ತೋರಿಸ್ತಿಲ್ಲ, ಅದನ್ನು ತೋರಿಸ್ತೀನಿ. ಏಕೆಂತಂದರೆ ಕೆಳಗಡೆನೇ ಜನರಲ್ ಟಾಯ್ಲೆಟ್ ಇದೆ, ಅದು ಮಿಸ್ ಆಯಿತು ನನಗೆ, ತೋರಿಸಿಲ್ಲ, ತೋರಿಸ್ಕೊಡ್ತೀನಿ ಇದನ್ನು. ಹಾಗೆ ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅದನ್ನು ಕೂಡ ತೋರಿಸ್ತೀನಿ. ನೀವೇನಾದರೂ ಮನೆ ತೊಗೊಳ್ಬೇಕು, ಪರ್ಚೇಸ್ ಮಾಡಬೇಕು, ಒಂದು ಕಮ್ಮಿ ಬಜೆಟಲ್ಲಿ ಬೇಕು, ಮನೆ ದೊಡ್ಡದಾಗಿರಬೇಕು, ಎದುರುಗಡೆ ಪಾರ್ಕ್ ಇರಬೇಕು, 30-40 ದೊಡ್ಡದಾಗತ್ತೆ, 20-30ಲಿ ಸ್ವಲ್ಪ ಸ್ಪೇಸಸ್ ಆಗಿರೋದು ಬೇಕು, ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿರೋದು ಬೇಕು ಅಂತಂದರೆ ಈ ಮನೇನ ನೋಡಿ. ಏಕೆಂದರೆ ಎದುರುಗಡೆ ನಿಮಗೆ ಪಾರ್ಕ್ ಇದೆ, ಹಾಗೆ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ, ವಿತ್ ನಿಮಗೆ ವಾಸ್ತು ಪ್ರಕಾರ ಮಾಡಿದ್ದಾರೆ. ಹಾಗಾಗಿ ಮನೇನ ನೋಡಿ ನೋಡ್ತಿರ್ಬೋದು. ಡ್ಯಾಮ್ ರೂಪು ಪೇಂಟ್ ಆಗಿದೆ. ಹಾಗೆ ಇಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ ಕಲ್ಲು ಹಾಕಿದ್ದಾರೆ, ವಾಷಿಂಗ್ ಮಿಷಿನ್ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಟ್ಯಾಂಕ್ ಕೂಡ ಹಾಕಿದ್ದಾರೆ. ಮನೆಗಳೆಲ್ಲ ಬಂದಿದೆ. ಇದೇ ಥರ ನನ್ನ ವೀಡಿಯೋಗಳನ್ನ ನೋಡ್ತಾರಿ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಬೆಳೆಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. Jai Shriram.